ಕೊಡಗು ಜಿಲ್ಲೆಯ ಮಳೆಯ ವಿವರ. ಗುರುವಾರ ಬೆಳಿಗ್ಗೆ 8:30ರ ವರದಿಯಂತೆ ಕಳೆದ 24 ಗಂಟೆಗಳ ವರದಿ. ಕೊಡಗು ಜಿಲ್ಲೆಯಲ್ಲಿ ಸರಾಸರಿ 3.6 ಇಂಚು ಮಳೆ ದಾಖಲಾಗಿದೆ. ಕಳೆದ ವರ್ಷ ಇದೇ ದಿನ 2.46 ಇಂಚು ಮಳೆಯಾಗಿತ್ತು. ಜನವರಿಯಿಂದ ಇಲ್ಲಿಯವರೆಗೆ 52.26 ಇಂಚು ಮಳೆಯಾಗಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ 25.3 ಇಂಚು ಮಳೆ ದಾಖಲಾಗಿತ್ತು. ಮಡಿಕೇರಿ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 3.11 ಇಂಚು. ವಿರಾಜಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 5.12 ಇಂಚು. ಪೊನ್ನಂಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 5.56 ಇಂಚು. ಸೋಮವಾರಪೇಟೆ ತಾಲೂಕಿನಲ್ಲಿ ಸರಾಸರಿ ಮಳೆ 3.87 ಇಂಚು. ಕುಶಾಲನಗರ ತಾಲೂಕಿನಲ್ಲಿ ಇಂದಿನ ಸರಾಸರಿ ಮಳೆ 0.54 ಇಂಚು. ಜಿಲ್ಲೆಯಲ್ಲಿ ಹೋಬಳಿವಾರು ದಾಖಲಾಗಿರುವ ಮಳೆಯ ವಿವರ. ಮಡಿಕೇರಿ ಕಸಬಾ 1.41, ನಾಪೋಕ್ಲು 6.16, ಸಂಪಾಜೆ 1.33, ಭಾಗಮಂಡಲ 3.51, ವಿರಾಜಪೇಟೆ 5.87, ಅಮ್ಮತ್ತಿ 4.37, ಹುದಿಕೇರಿ 8.92, ಶ್ರೀಮಂಗಲ 8.55, ಪೊನ್ನಂಪೇಟೆ 2.75, ಬಾಳಲೆ 2.01, ಸೋಮವಾರಪೇಟೆ 3.18, ಶನಿವಾರ ಸಂತೆ 2.67, ಶಾಂತಳ್ಳಿ 6.77, ಕೊಡ್ಲಿಪೇಟೆ 2.87, ಕುಶಾಲನಗರ 0.18, ಸುಂಟಿಕೊಪ್ಪ 0.9 ಇಂಚು ಮಳೆ ದಾಖಲಾಗಿದೆ. ಹಾರಂಗಿ ಜಲಾಶಯದ ನೀರಿನ ಮಟ್ಟ. ಹಾರಂಗಿ ಜಲಾಶಯದ ಗರಿಷ್ಠ ಮಟ್ಟ 2859 ಅಡಿಗಳು. ಇಂದಿನ ನೀರಿನ ಮಟ್ಟ 2851 ಅಡಿಗಳು. ಕಳೆದ ವರ್ಷ ಇದೇ ದಿನ 2830.62 ಅಡಿಗಳು. ಹಾರಂಗಿಯಲ್ಲಿ ಬಿದ್ದ ಮಳೆ 0.46 ಇಂಚು. ಇಂದಿನ ನೀರಿನ ಒಳಹರಿವು 7689 ಕ್ಯೂಸೆಕ್ಸ್. ಇಂದಿನ ನೀರಿನ ಹೊರಹರಿವು ನದಿಗೆ 8541 ಕ್ಯೂಸೆಕ್ಸ್.